Okay, hi hello. So ರೈತ ಬಂಧುಗಳೇ ನಮಸ್ಕಾರ ರೀ. ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತ ನಾನು ಅದೀನಿ ರೀ ಸ್ಪೆಷಲ್ ಒಂದು ಏರಿಯಾದೊಳಗೆ ಅದೀನಿ. ಸೊ ಯಾವ ಏರಿಯಾಪ್ಪ ಅಂದ್ರೆ ಒಂದು ಮೂಳೆ ಒಂದು ಗ್ರಾಮದೊಳಗೆ ಅದೀನಿ, ಬೆಳಗಾವಿ ಡಿಸ್ಟಿಕ್ ಅಥಣಿ ತಾಲೂಕದೊಳಗೆ ಇವತ್ತ ನಾನು ಅದೀನಿ. ಸೊ ಈ ಒಂದು ಏರಿಯಾದೊಳಗೆ ಕಾಗವಾಡ ತಾಲೂಕೇನ್ರಿ, ಸಾರಿ ಸಾರಿ ಕಾಗವಾಡ ತಾಲೂಕು ರೀ, ಕಾಗವಾಡ ತಾಲೂಕು ಐತಿ.
ಕಾಗವಾಡ ಕಾಗವಾಡ ತಾಲೂಕು ಕಾಗವಾಡ ತಾಲೂಕು.
ಸೊ ಇವತ್ತು ಮೋಳೆ ಒಂದು ಗ್ರಾಮದೊಳಗೆ ನಾನು ಅದೀನಿ. ಸೊ ಈ ಕಡೆ ಸಾಕಷ್ಟು ರೈತರು ಕಬ್ಬನ್ನು ಬೆಳೆಯುವಂಥ ರೈತರು ಸೊ ಈ ಒಂದು ಏರಿಯಾದೊಳಗೆ ಅದಾರ. ಸೊ ಕಬ್ಬು ಬೆಳೆಯುವಂಥ ರೈತರಿಗೆ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದಿರುವಂಥ ಇವತ್ತೊಂದು ಪ್ಲಾಟಿಗೆ ನಾವು ಬಂದಿವಿ. ಸೊ ಆ ರೈತರು ಯಾರು, ಅವರು ಎಷ್ಟು ದಿವಸದಿಂದ ಪ್ರಾಡಕ್ಟ್ ಯೂಸ್ ಮಾಡ್ಯಾರ ಮತ್ತು ಯಾವ ಥರನಾಗಿ ಆ ಒಂದು ಪ್ಲಾಟ್ದೊಳಗೆ ರಿಸಲ್ಟ್ ಐತಿ ಅನ್ನೋದನ್ನ ತಿಳ್ಕೊಳ್ಳೋನು. ಮತ್ತೆ ಅವರು ಬೇರೆ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರ ಅದನ್ನು ಕೂಡ ನಾನು ಇನ್ನ ನಿಮಗೆ ಅವ್ರ ಬಾಯಿಂದನ ತಿಳಿಸ್ಕೊಡ್ತೀನಿ. ಮತ್ತು ರಿಸಲ್ಟ್ ಯಾವ ರೀತಿ ಅದ ಪ್ರತ್ಯಕ್ಷವಾಗಿ ನಿಮಗೆ ಈ ವಿಡಿಯೋ ಮುಖಾಂತರ ನಾನು ತೋರಿಸ್ಕೊಡ್ತೀನಿ. ಸೊ ರೈತ ಬಂಧುಗಳೇ ಬರ್ರಿ, ನಾವು ಮಾತಾಡೋಣ ರೈತರೋಡೆ. ಸೊ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ ರೀ. ತಮ್ಮ ಹೆಸರು ಮತ್ತೆ ಊರು ಒಂಚೂರು ನಮ್ಮ ರೈತ ಬಂಧುಗಳಿಗೆ ತಿಳಿಸ್ಕೊಡ್ರಿ.
ನಮ್ಮ ಹೆಸರು ಮಹಾದೇವ್ ಬಸಪ್ಪ ವಾಗ್ಮಡಿ ರೀ, ಮೋಳೆ, ತಾಲೂಕ ಕಾಗವಾಡ ರೀ, ಬೆಳಗಾವಿ ಜಿಲ್ಲಾ ರೀ.
ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕು ಮೋಳೆ ಗ್ರಾಮ ರೀ.
ಹಾಂ ರೀ.
ಓಕೆ ಸರ್. ಸೊ ಇವಾಗ ಮೊದಲ ಎಷ್ಟಿದ್ದಾಗ ಔಷಧಗಳನ್ನ ಯೂಸ್ ಮಾಡಿದ್ರಿ ಮತ್ತೆ ಇವತ್ತು ಯಾವ ರೀತಿ ಬೆಳೆಯೋದ ಅನ್ನೋದನ್ನ ಸು ಕೂಡ ರೈತರಿಗೆ ಮೊದಲು ಹೇಳ್ರಿ, ಆಮೇಲೆ ತೋರ್ಸು ನಾವು.
ಮೊದಲ ಇಪ್ಪತ್ತೊಂದನೇ ದಿವ್ಸಕ್ಕೆ ಸರ್ಗ ಕರೆಸಿರಿ ಯೂಟ್ಯೂಬ್ ನೋಡಿದ ಮುಖಾಂತರ.
ಹಾ ಹಾ ಹಾ
ಅದು ಔಷಧ ಇಪ್ಪತ್ತ ಐದನೇ ದಿವ್ಸಕ್ಕದು ಔಷಧ ಬಿಟ್ಟಿವಿ ರೀ.
ಹಾ ರೀ ಹಾ ರೀ
ಡಿಂಚಿಂಗ್ ಮಾಡಿದ್ವಿ ರೀ. ಎರಡನೇದು ಒಂದು ಡಿಂಚಿಂಗ್ ಮಾಡಿದ್ರಿ, ಒಂದು ಸ್ಪ್ರೇ ಮಾಡಿದ್ವಿ ರೀ.
ಹಾ ರೀ.
ಈಗ ಒಂದು ಮೂರು ತಿಂಗಳು ಬೆಳೆ ಐತ್ರಿ ಇದು ಸರ್. ಇದು ಹಾಂ ರೀ.
ಮೂರ್ ತಿಂಗಳು ಬೆಳೆಯೋದ್ರಿ. ಸೊ ಅದು ಯಾವ ತರನಾಗೈತಿ ನಾವು ನೋಡೋಣ, ಕಾಯ್ದ ಕೇಸಿಂದ ಸ್ವಲ್ಪ ವೇಟ್ ಮಾಡ್ರಿ.
ಹಾಂ,
ಅದರ ಜೊತೆ ಜೊತೆಗೆ ಸರ್ ಔಷಧಿ ಯಾವ ರೀತಿ ಸಿಕ್ತು ನಿಮಗೆ?
ನಮಗೆ ಔಷಧ ಸ- ರಾಜು ನಿಕಮ್ ಸರ ಮುಖಾಂತರ ಯೂಟ್ಯೂಬ್ದಾಗ ನೋಡಿಕೊಂಡು ಅವರಿಂದ ಫೋನ್ ಮಾಡಿ ಅವ್ರನ್ನ ಕರೆಸಿ ಐತ ಇಲ್ಲಿ ಪ್ಲಾಟಿಗೆ ಕರೆಸಿ ಔಷಧ ಇಸ್ಕೊಂಡಿವ್ರಿ.
ರೈತ ಬಂಧುಗಳೇ ನೋಡ್ರಿ, ಅವ್ರು ಯಾವ ರೀತಿ ಪ್ರಾಡಕ್ಟ್ ತಗೊಂಡಾರಪ್ಪ ಅಂದ್ರೆ ವಿಡಿಯೋ ಯೂಟ್ಯೂಬ್ ಒಳಗೆ ವಿಡಿಯೋ ನೋಡಿ ಕಾಲ್ ಮಾಡಿ, ಆನ್ಲೈನ್ ಕಾಲ್ ಮಾಡಿ ಪ್ರಾಡಕ್ಟ್ಗಳನ್ನ ತರಿಸಿದ್ರು ನಮ್ಮ ಯುವಾ ಕಿಸಾನ್ ಬ್ರ್ಯಾಂಡ್. ಸೊ ತಂದ ನಕ್ಷರ ಯೂಸ್ ಮಾಡ್ಯಾರ, ಮೂರ್ ತಿಂಗಳ ಪ್ಲಾಟ್ ಅದ. ಸೊ ಆ ರಿಸಲ್ಟ್ ಅನ್ನ ನಾವು ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ, ರಿಸಲ್ಟ್ ಯಾವ ತರನಾಗಿ ಅದ ಅದನ್ನ ನೋಡ್ಕೊಳ್ಳೋನು. ಮತ್ತ ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರಂತ ರೈತರಿಗೆ ನಾವು ಕೇಳೋನು. ಅದಕ್ಕಿಂತ ಮುಂಚೆ ಬರ್ರಿ, ರಿಸಲ್ಟ್ ಯಾವ ರೀತಿ ಅದ ಒಳಗೆ ಬರ್ರಿ ಸ್ವಲ್ಪ. ಸರ್ ಮೂರ್ ತಿಂಗಳ ಕಬ್ಬು ಎಷ್ಟು ಗಣಿಕೆ ಇರ್ತದ, ಇದು ಗಣಿಕೆ ಯಾವ ರೀತಿ ಅದ ನೀವು ರೈತರಿಗೆ ಒಂಚೂರು ಹೇಳ್ರಿ, ಹಂಗೆ ತೋರ್ಸೋಣತ್ ನಾವು. ಕ್ಲಿಯರ್ ಅದ್ರಿ?
ಮೂರು ತಿಂಗಳ ಗಣಿಕಿ, ಮೂರು ತಿಂಗಳ ಬೆಳೆ ರೀ.
ಹಾ ಸರ್.
ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಒಂಬತ್ತು ಗಣಿಕೆ ನೋಡ್ರಿ ಸರ್.
ಒಂಬತ್ತು ಗಣಿಕಿರಿ.
ಒಂಬ ಹಾಂ
ಆಮೇಲೆ ಸರ್ ಇನ್ನೊಂದು ಕಬ್ಬು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟನೇ ಗಣಿಕೆ ಚಾಲು ಅದ.
ಹಾಂ ರೀ.
ಸೊ ಎಂಟು ಒಂಬತ್ತು ಈ ರೀತಿ ಬೇಕಾದ್ರೆ ಈ ಕಡೆ ನೋಡ್ಬೋದು.
ಹಾಂ
ಕೆಲವೊಂದು ಕಬ್ಬುಗಳು ನಾವು ಸುಲಿಯಕ್ ಆಗಂಗಿಲ್ಲ, ಎಲ್ಲಾನು ಕಬ್ಬು ಸುಲಿದ್ರೆ ನಡೆಯಂಗಿಲ್ಲ. ಸೊ ಇಲ್ಲಿ ನೋಡ್ರಿ ಯಾವ ರೀತಿ ಅದ ಸೈಜ್.
ಹಾಂ ರೀ.
ಆಮೇಲೆ ಇದು ಕೂಡ ಯಾವ ರೀತಿ ಅದ ನೋಡ್ರಿ ನೀವು. ಇದು ಕೂಡ ಮಿನಿಮಮ್ ಸರ್ ಎಂಟು ಒಂಬತ್ತು ಗಣಿಕೆ ಚಾಲು ಅದ.
ಹಾಂ ರೀ.
ಎಲ್ಲಾನು ಪ್ರತಿ ಒಂದನ್ನು ಕಬ್ಬು ಈ ಕಡೆ ತೋರಿಸಪ್ಪಿ. ಈ ಕಡೆ ಸೈಜ್ ಕೂಡ ನೀವು ನೋಡ್ಕೋಬಹುದು ಯಾವ ರೀತಿ ಸೈಜ್ ಅದ ಕಬ್ಬಿಂದ ಅಂತ ಹೇಳಿ. ಸೊ ಇಲ್ಲಿ ನೋಡ್ರಿ, ಇದು ನೋಡ್ರಿ ಸೈಜ್ ಯಾವ ರೀತಿ ಅದ.
ಇದು ಇದು ಸೈಜ್
ಸೊ ಈ ರೀತಿನ ಕೂಡ ಕಬ್ಬ್ ಅದ. ಸೊ ರೈತ ಬಂಧುಗಳೇ, ನಾನ್ ನಿಮಗೆ ಹೇಳುದಿಷ್ಟೇ ರೀ. ಸೊ ನಮ್ಮ ಯುವ ಕಿಸಾನ ಓನ್ಲಿ you ಮೂರ್ ಸಲ ಸರ್, ಎಷ್ಟು ಸಲ ಡ್ರಿಂಚ್ ಮಾಡಿರಿ?
ಎರಡು ಸಲ ಡಿಂಚಿಂಗ ಒಂದು ಸ್ಪ್ರೇ ಮಾಡಿದ್ರು ಸರ್.
ಎರಡು ಡ್ರಿಂಚ್ ಒಂದು ಸ್ಪ್ರೇ. ಸೊ ಖರ್ಚು ಮಿನಿಮಮ್ ಸರ್ ಒಂದ್ ಏಳೆಂಟು ಸಾವಿರ ಆಗಿರ್ಬೇಕ್ರಿ.
ಒಂದು ಒಂಬತ್ತು ಸಾವಿರ ರೂಪಾಯಿ ಆಗೈತ್ರಲ್ಲ.
ಒಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ್ರಿ. ಮೂರ್ ತಿಂಗಳ ಕಬ್ಬ್ ಅದ, ಬಟ್ ಪ್ಯೂರ್ ಸಾವಯವ ಪದ್ಧತಿ ಒಳಗ ಬೆಳೆದಿರುವಂತದೈತಿ. ಇವತ್ತು ನೋಡ್ರಿ ಮೂರು ತಿಂಗಳ ಕಬ್ಬು ಒಂಬತ್ತು ಗಣಿಕೆ ಅಂದ್ರ ಮಿರಾಕಲ್ ಅನಿಸ್ತದ ಇಲ್ಲ ನೀವೇ ರೈತ ಬಂಧುಗಳೇ ಯೋಚನೆ ಮಾಡಿ ನೋಡ್ರಿ. ಅದ್ರ ಜೊತೆ ಜೊತೆಗೆ ನಾವು ರೈತರ ಕಡೆನೇ ಕೇಳೋನು, ಈ ಪ್ರಾಡಕ್ಟ್ ಬಗ್ಗೆ ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರ ಸರ್? ಈ ಪ್ರಾಡಕ್ಟ್ಗಳ ಬಗ್ಗೆ ನೀವು ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಸ್ವಸ್ಥ ಆಕೈತ್ರಿ.
ಹಾ
ಗೊಬ್ಬರ ಹಾಕೋದ್ರಿಂದ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮ್ಯಾಲೆ ಖರ್ಚು ಆಕೈತ್ರಿ.
ಹಾ ರೀ.
ಇದು ಎಂಟು ಒಂಬತ್ತು ಸಾವಿರದಾಗ ಈ ನಮೂನಿ ಬಂದೈತ್ರಿ. ಇನ್ನು ಒಂದು ಡಿಂಚಿಂಗ್ ಡಿಂಚಿಂಗ್ ಮಾಡಿತಂದ್ರೆ ಇದು ಫ್ಯಾಕ್ಟ್ರಿಗೆ ಹೋಗತ್ರಿ ಕಬ್ಬು ರೀ.
ಅಂದ್ರ ಒಂದ್ ಹನ್ನೆರಡು ಸಾವಿರ ಹದಿಮೂರು ಸಾವಿರ ತನಕ ಮಾಡಿದ್ರ ಮುಗಿದು ಹೋಯ್ತು, ಕ್ಲಿಯರ್ ಆಯ್ತು.
ಹಾಂ ಹಾಂ ಒಂದು ಹಾಂ ಆಯ್ತು ಆಯ್ತು ರೀ.
ಅಂದ್ರ ಫ್ಯಾಕ್ಟ್ರಿ ಕಬ್ಬು ಹೋಗ್ತದ.
ಹಾಂ
ಅಂದ್ರ ಫ್ರೆಂಡ್ಸ್ ಇಲ್ಲೇ ತಿಳ್ಕೊರಿ, ನಾವು ಎಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡ್ತೀವೋ ಅಲ್ಲಿ ಬರೇ ಹತ್ತರಿಂದ ಹದಿನೈದು ಸಾವಿರ ಹಿಡೀರಿ ನೀವು.
ಹಾಂ ರೀ.
ಹದಿನೈದು ಸಾವಿರ ಹಿಡಿದ್ರು ಕೂಡ ಅರ್ಧ ಖರ್ಚು ಏನಾಗ್ತದ, ಉಳಿತಾಯ ಆಗ್ತದ. ಮತ್ ಸರ್ ಈ ಔಷಧ ಬಗ್ಗೆ ಮತ್ತೊಬ್ಬ ರೈತರಿಗೆ ಏನ್ ಹೇಳತ್ತೀರಿ? ಎಲ್ಲ ರೈತರು ಯೂಸ್ ಮಾಡ್ಬೋದ್ರಿ?
ಹಾಂ, ಎಲ್ಲ ರೈತರು ಯೂಸ್ ಮಾಡ್ಬೋದ್ರಲ್ಲ.
ಹಾ
ಯಾಕಂದ್ರೆ ಇದು ಮೂರ ಇಲ್ಲಾಂದ್ರೆ ನಾಲ್ಕು ಡಿಂಚಿಂಗ್ದಾಗ ಅಂದ್ರೆ ಕಬ್ಬು ಫ್ಯಾಕ್ಟ್ರಿಗೆ ಹೋಗ್ತೈತ್ರಿ, ಭೂಮಿ ಹಾಳಾಗಂಗಿಲ್ಲ ರೀ.
ಫ್ಯಾಟ್ ಹಾ ಹಾ
ಆಮೇಲೆ ಗೊಬ್ಬರ ಒಗಿದ್ರಿಂದ ಇವು ಎಲ್ಲ ಸ ಜಮೀನು ಹಾಳಾಕೈತ್ರಿ.
ಜಮೀನ್ ಹಾಳಾಗ್ತದ್ರಿ, ಬಂಜರ್ ಆಗ್ತದ.
ಆಯ್ತು, ಅದಕ್ಕೆ ಈ ಔಷಧ ಯೂಸ್ ಮಾಡೋದ್ರಿಂದ ಜಮೀನು ಮತ್ತೆ ಫಲವತ್ತತೆ ಕಾಯ್ಕೋತೈತ್ರಿ.
ಎಸ್ ಸರ್, ಎಸ್ ಸರ್. ಏನ್ ಹೇಳ್ತಾರೆ ರೈತರು? ಸೊ ಭೂಮಿ ಫಲವತ್ತತೆನೂ ಕೂಡ ಹಾಳಾಗಂಗಿಲ್ಲ, ಮತ್ತೆ ಫಲವತ್ತತೆ ಉಳಿತದ, ಆಮೇಲೆ ಕಬ್ಬು ಕೂಡ ಒಳ್ಳೆ ರೀತಿಯಿಂದ ಬೆಳೀತದ, ಖರ್ಚು ಕೂಡ ಕಡಿಮೆ ಆಗ್ತದ.
ಹಾಂ ರೀ.
ಅದ್ರ ಜೊತೆ ಜೊತೆಗೆ ನಮ್ದು ವಿಷನ್ ಕೂಡ ಮಿಷನ್ ಕೂಡ ಆದ್ರಿ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ. ಸೊ ಈ ಒಂದು ಅಭಿಯಾನದೊಳಗೆ ನಾವು ಕೆಲಸ ಮಾಡಕತ್ತೀವಿ. ಸೊ ಫ್ರೆಂಡ್ಸ್, ರೈತ ಬಂಧುಗಳೇ, ಸೊ ನಾವು ಅಂದ್ರೆ ಮಾತ್ರ ಇದು ಆಗಂಗಿಲ್ಲ, ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕಾಗ್ತದ. ಖರ್ಚು ಕಡಿಮೆ, ಹೆಚ್ಚಿನ ಇಳುವರಿ ಪಡ್ಕೋರಿ ಅಂತ ಹೇಳ್ತೀನಿ. ಅದರ ಜೊತೆ ಜೊತೆಗೆ ಸರ್ ಈ ಪ್ರಾಡಕ್ಟ್ ನಿಮಗೆ ಹೆಂಗ ಅನಿಸ್ತದ್ರಿ ನಿಮ್ಮ ಮನಸ್ಸಿಗೆ?
ಈ ಪ್ರಾಡಕ್ಟ್ ನಮ್ಗೆ ಚಲೋ ಭಾರಿ ಅನಿಸೈತ್ರಿ. ಯಾಕಂದ್ರೆ ಕಬ್ಬು ದಮ್ಮ ಇದನ್ನ ಉದ್ದ ಗಣಿಕೆ ಆಗ್ಯಾವ್ರಿ, ಚಲೋ ಅನಿಸೈತ್ರಿ.
ಭಾರಿ. ಎಸ್ ಸರ್, ಎಸ್ ಸರ್, ಚಲೋ ಅನ್ಸೈತ್ರಿ. ಮತ್ತೊಬ್ರು ಎಲ್ಲ ರೈತರು ಯೂಸ್ ಮಾಡ್ಬೋದ್ರಿ?
ಹಾಂ, ಮಾಡ್ಬೋದ್ರಲ್ಲ.
ಮಾಡ್ಬೋದ್ರಿ. ಸೊ ನೀವು ಕೂಡ ಎಲ್ಲ ರೈತರಿಗೆ ಹೇಳತ್ತೀರಿ, ಎಲ್ಲ ರೈತರಿಗೂ ಹೇಳಾಕತ್ತಾರ.
ಹಾಂ, ಹೇಳ್ತಿರ್ಲ.
ಸೊ ಫ್ರೆಂಡ್ಸ್, ನಿಮಗೆ ಅಷ್ಟು ಹೇಳೋದಿಷ್ಟೇ, ಯುವ ಕಿಸಾನ್ಗಳನ್ನ ಯೂಸ್ ಮಾಡ್ರಿ, ತಮ್ಮ ಖರ್ಚು ಕಡಿಮೆ ಮಾಡ್ಕೋರಿ, ತಮ್ಮ ಭೂಮಿನ ಕಾಪಾಡ್ಕೋರಿ, ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಒಳ್ಳೆ ಭೂಮಿಯನ್ನ ಉಳಿಸ್ಕೊಡ್ರಿ, ಮತ್ತೆ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಜೈ ಹಿಂದ್, ಜೈ ಯುವ ಮಾರ್ಟ್. ಸಿಗೋಣ.
ಜೈ ಕರ್ನಾಟಕ.